ಸುಬ್ಬಯ್ಯ ಕಾಂಪ್ಲೆಕ್ಸ್ ಹಿಂಭಾಗ ಹೊಸಮನೆ ಬಡಾವಣೆಯಲ್ಲಿ, ಈ ಬಡಾವಣೆಯ ಈ ಹಿಂದೆ ಎಲ್ಲ ಸ್ಮಾರ್ಟ್ ಸಿಟಿ ವ್ಯಾಪ್ತಿಯಲ್ಲಿ ಈ ಕಾಮಗಾರಿಯನ್ನು ತಗೊಂಡಿದ್ರು. ಈ ಕಾಮಗಾರಿ ಮುಕ್ತಾಯ ಮಾಡಿ ಎಲ್ಲ ಬಿಲ್ಲನ್ನು ಸಹ ಪಾವತಿ ಮಾಡಿಕೊಂಡಿದ್ರು. ಆದರೆ ಕಾಮಗಾರಿ ವಾಟರ್ ಬೋರ್ಡಿಂದ twenty four into seven water ಸಪ್ಲೈದು ಕಾಮಗಾರಿ ಆಗದೇನೆ ಇಲ್ಲಿನ ಎಲ್ಲ ಮನೆಗಳಿಗೂ ಸಹ ನಲ್ಲಿಗಳನ್ನೇ ಅಳವಡಿಸಿರಲಿಲ್ಲ. ಆದರೂ ತುರಾತುರಿಯಲ್ಲಿ ಸ್ಮಾರ್ಟ್ ಸಿಟಿಯವರು ಬಂದು ಟೈಲ್ಸ್ಗಳೆಲ್ಲ ಹಾಕಿ ರಸ್ತೆ ಮಾಡಿ ಮುಕ್ತಾಯ ಮಾಡಿ ಹೋಗಿದ್ರು. ಈಗ ಅವರು ಬಿಲ್ ತೊಗೊಂಡು ಅವ್ರು ಹೋದರು. ಸ್ಮಾರ್ಟ್ ಸಿಟಿ ನಮ್ದು ಮುಗೀತು ಅಂದರು, ಅವ್ರು ಹೊರಟರು. ಈಗ ವಾಟರ್ ಬೋರ್ಡ್ನವ್ರು ಬಂದರು, ಇಲ್ಲೆಲ್ಲ ಸಾರ್ವಜನಿಕರಿಗೆ ಈಗ ಬೇಸಿಗೆ ಕುಡಿಯೋ ನೀರಿನ ತೊಂದರೆ ಆಗ್ತದೆ, ಈ ಸಂದರ್ಭದಲ್ಲಿ ನೀರಿನ ಸಂಪರ್ಕಗಳನ್ನು ಈಗ ಅದನ್ನು ಮನೆ ಮನೆಗೆ ಕೊಡಲಿಕ್ಕೆ ಬಂದಿದ್ದಾರೆ. ಅವ್ರ ಗಮನಕ್ಕೆ ನಾವು ತಂದ ನಂತರದಲ್ಲಿ ಬಂದು ಈಗ ಪ್ರತಿ ಮನೆ ಮುಂದೆ ಪ್ರತಿ ಮನೆ ಮುಂದೆ ಗುಂಡಿಗಳನ್ನು ಹೊಡೆದು ಇವತ್ತು ಈ ಸ್ಮಾರ್ಟ್ ಸಿಟಿಗೆ ಏನು ಮಾಡಿದ್ರು, ಈ ಟೈಲ್ಸ್ ಎಲ್ಲ ಕೀತ್ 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 ಹಾಕಿ ನೂರಾರು ಗುಂಡಿಗಳನ್ನು ಹೊಸಮನೆ ಬಡಾವಣೆಯಲ್ಲಿ ಮತ್ತು ಶರಾವತಿ ನಗರ ಬಡಾವಣೆಯಲ್ಲಿ ನೂರಾರು ಗುಂಡಿಗಳನ್ನು ಹೊಡೆದಿದ್ದಾರೆ. ಅದಕ್ಕೆ ಜೀವಂತ ಸಾಕ್ಷಿ ತಮಗೆ ಇಲ್ಲಿ ಕಣ್ಮುಂದೆನೆ ಕಾಣ್ತಾ ಇದೆ. ಈ ರೀತಿ ಸ್ಮಾರ್ಟ್ ಸಿಟಿ ಕಾಮಗಾರಿ ಈಗ ಮಾಡಿದ್ದು ಮತ್ತೆ ಹೊಡಿತಾ ಇರೋದು ನೋಡಿದ್ರೆ ಇದು ಎರಡನೇ ಹಂತ. ಈಗ ವಾಟರ್ ಬೋರ್ಡ್ನವರು ಅದನ್ನು ಮುಚ್ಚಿ ನಾವು ಸರಿ ಮಾಡಿಕೊಡ್ತೀವಿ ಅಂತಾರೆ. ಈಗ ಅವರೊಂದ್ಸಲಿ ಹಣವನ್ನು ಡ್ರಾ ಮಾಡೋದು, ಅವರೊಂದ್ಸಲಿ ಗುಂಡಿ ಹೊಡೆಯೋದು, ಇವ್ರು ಮುಚ್ಚಿ ಹೋಗಿರೋದು. ಒಟ್ಟಿನಲ್ಲಿ ಜನರದ್ದು ತೆರಿಗೆ ಹಣನ ಸಂಪೂರ್ಣ ಸ್ಮಾರ್ಟ್ ಸಿಟಿ ಹೆಸರಲ್ಲಿ ಅಧಿಕಾರಿಗಳು ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಅದನ್ನು ಹಣವನ್ನು ಲೂಟಿ ಮಾಡಿದ್ದಾರೆ. ಇದ್ರ ಬಗ್ಗೆ ಈಗಾಗಲೇ ನಾವೆಲ್ಲ ಧ್ವನಿ ಎತ್ತಿದ್ದೀವಿ, ಎಲ್ಲ ನಾಗರಿಕರ ಗಮನಕ್ಕೆ ತಂದಿದ್ದೀವಿ. ಈ ಬಗ್ಗೆ ತನಿಖೆ ಆಗಬೇಕು, ಅವ್ರು ಏನು ಭ್ರಷ್ಟಾಚಾರ ಮಾಡಿದ್ದಾರೆ ಅವ್ರ ಮೇಲೆ ಸೂಕ್ತ ಕ್ರಮ ಆಗಬೇಕು ಅನ್ನೋಂಥ ಒಂದು ಆಗ್ರಹವನ್ನು ನಾನು ಮಾಡಿದ್ದೀನಿ. ಅದನ್ನು ಬಂದು ಈ ಸ್ಮಾರ್ಟ್ ಸಿಟಿ ಮಂಡಳಿಯ ಅಧ್ಯಕ್ಷರಾದಂತಹ ಕಾವೇರಿ ಮೇಡಮ್ನವರಿಗೂ ನಾನು ಅವ್ರ ಗಮನಕ್ಕೂ ಸಹ ಪ್ರಸ್ತಾಪವನ್ನು ತಂದಿದ್ದೀವಿ. ಅವ್ರು ಬರಬೇಕು, ನೋಡಬೇಕು ಸತ್ಯಾಂಶ. ಅಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪಲ್ಲಿ ಕೂತ್ಕೊಂಡು ನೋಡಿ ತೀರ್ಮಾನ ತಗೊಳ್ಳೋದಲ್ಲ, ಇಲ್ಲಿ ಬಂದು ವಾಸ್ತವಾಂಶವನ್ನು ನೋಡಿದಾಗ ಸತ್ಯಾಸತ್ಯತೆ ತಿಳ್ಕೊಂಡು ತಪ್ಪಿತಸ್ಥರು ಯಾರಿದ್ದಾರೆ ಅವ್ರ ಮೇಲೆ ಕ್ರಮ ಮಾಡಲಿ ಅಂತೇಳಿ ನಾನು ಆಗ್ರಹ ಮಾಡ್ತೀನಿ. ನನ್ನ ಹೆಸರು ಎನ್ ಕೆ ಶ್ಯಾಮ್ ಸುಂದರ್ ಅಂತ, ಈ ಏರಿಯಾದ ಮಾಜಿ ನಗರಸಭಾ ಸದಸ್ಯರು. ಹಾಕಿದ್ರೆ ಮತ್ತೆ ನಿಮಗೆ ಇದು ಗಟ್ಟಿ ಬರುತ್ತಾ ಅಂತ ನೋಡಿ. ಇಲ್ಲೇ ಒಂದು ಗುಂಡಿ, ಇಲ್ಲೊಂದು ಗುಂಡಿ, ಇಲ್ಲಿ ಗುಂಡಿ, ಅಲ್ಲಿ ಗುಂಡಿ, ನೀವು ಆ ಟೈಲ್ಸ್ ನಿಲ್ಲತ್ತಾ? ಸ್ಮಾರ್ಟ್ ಸಿಟಿ ದುಡ್ಡು ಟೈಲ್ಸ್ಗಳು ಏನಾದವು ಅನ್ನೋದಕ್ಕೆ ಇಲ್ಲಿ ನಿಮ್ಮ ಕಣ್ಣು ಮುಂದೆನೆ ನೀವು ನೋಡ್ತಾ ಹೋಗ್ಬೋದು ಉದ್ದಕ್ಕೂ ಎಷ್ಟು ಗುಂಡಿ ಇದೆ ಅನ್ನೋದು. ಇನ್ನು ಮುಂದೆ ಹೋದ್ರೆ ಎಲ್ಲ ದೊಡ್ಡ ದೊಡ್ಡ ಗುಂಡಿಗಳಿದಾವೆ, ಸಾಕಷ್ಟು ದೊಡ್ಡ ದೊಡ್ಡ ಗುಂಡಿ ಹೊಡೆದಿದ್ದಾರೆ.
ಡ್ರೈನೇಜ್ ಪಾಸ್ ಆಗ್ತಾ ಇದೆ, ಇದೆಲ್ಲ ನೀರೆಲ್ಲ ಬರ್ತಾ ಇದೆ. ಪಾಪ ಹೆಣ್ಮಕ್ಳಿಗೆ ನೀರಿನ ಬಹಳ ತೊಂದರೆ ಆಗ್ತಾ ಇದೆ.
ಪೈಪ್ ಹಾಕೊಂಡು ಹಿಡಿತಾರೆ.
ಹಾ ನೋಡಿ ನೋಡಿ ನೀರೆಲ್ಲ ಈ ತರ ಎಲ್ಲ ಆಯ್ತು. ಎಷ್ಟು ಇದೆಲ್ಲ ಈ ಟೈಮಲ್ಲಿ ಇಂಥ ಸಂದರ್ಭದಲ್ಲಿ ಅವಲೇ ಬೇಸಿಗೆಗಾಲ, ಮಕ್ಕಳು ಮರಿರಂತ ಇದು ಏನಾದ್ರು ಕಾಯಿಲೆಗಳು ಅವು ಇವು ಬಂದ್ರೆ ಹಾಂ, ಜನ ಇವ್ರು ಜೀವನ ಮಾಡೋದೇ ಭಾಳ ಕಷ್ಟ ಇದೆ. ದಯಮಾಡಿ ಇದ್ರ ಬಗ್ಗೆ ಕಮಿಷನರು, ಮಹಿಳೆ ಕಮಿಷನರ್ ಆದಂಥವ್ರು ಬಂದು ದಯ ಜವಾಬ್ದಾರಿ ತಗೋಬೇಕು. ಸಮಸ್ಯೆ ಏನಿಲ್ಲ ಸರ್, ಇದು ಸಮಸ್ಯೆ ಅಂದರೆ ದೊಡ್ಡ ಸಮಸ್ಯೆನೇ ಇದು. ಇದು ಹುಡುಗಾಟ ಸಮಸ್ಯೆ ಅಲ್ಲ ಇದು. ಹಾಂ ಹೇಳ್ರಿ, ಇದು ಸ್ಮಾಲ್ ಸಿಟಿ ಅಲ್ಲ, ಕರ್ಮದ ಸಿಟಿ, ಪಾತ್ ಪಾಪದ ಸಿಟಿ ಅಂತ ಹೇಳ್ತಾರಲ್ಲ, ಪಾಪ ಆಗಿದೆ. ಹಾಂ, ಇದೇನು ಬೇಕಾ ಇವೆಲ್ಲ?
ನೋಡಿ, ಇವ್ರು ಅವ್ರಿಗೆಲ್ಲ ಬೇಕಾದ್ರೆ ಅವ್ರದ್ದು ತಗೊಳ್ಳಿ, ಜನರದು ಗೊತ್ತಾಯ್ತು ಕುಡಿಯೋ ನೀರಿಗೆ ಎಷ್ಟು ತೊಂದರೆ ಆಗಿದೆ.
ಹಾಂ ಹೇಳ್ರಿ, ಹಿಂದೆ ಇತ್ತು ವಿಶ್ವೇಶ್ವರಾಯ ವಿಶ್ವೇಶ್ವರಾಯರ ಕಾಲದಿಂದ ಮಾಡಿರೋಂಥದ್ದು ಪೈಪ್ ಎಲ್ಲ ಹಳೆ ಕಾಲದ ಪೈಪ್ಗಳು, ಆ ಪೈಪೇ ಮಾಯ ಆಯ್ತು ಬಿಟ್ರೆ ಅದು ಬ್ಯಾಡದ ವಿಚಾರ. ಇದು ನೋಡಿ ಸರ್, ಎಷ್ಟು ತೊಂದರೆ ಆಗ್ತಾ ಇದೆ.
ಹೇಳ್ರಿ, ಅವ್ರಿಗೆ ಕುಡಿಯೋ ನೀರಿಂದ ಎಷ್ಟು ತೊಂದರೆ ಆಗಿದೆ ಅಂತ ಹೇಳಿ
ಹಾಂ, ಲೆಟರ್ನು ಯು ಜಿ ಡಿ ಕೆಲವು ನೀರೆಲ್ಲ ಬರ್ತಾ ಇದ್ದಾವೆ, ಕುಡಿಯೋದು ಎಷ್ಟು ಮಕ್ಕಳಿಗೆಲ್ಲ ಕೆಮ್ಮು ಶೀತ. ಹಾಂ, ನೀರೇ ಇಲ್ಲ ನೋಡ್ರಿ.
ನೀರಿಲ್ರಿ ನಮಗೆ. ನಲ್ಲಿ ಹಾಕಿದೀವಿ, ನೀರು
ಎಷ್ಟು ನೋಡ್ರಿ ಇವರೆಲ್ಲ ಪಾಪ ನೋಡ್ರಿ, ಹೆಣ್ಮಕ್ಳು ಏನ್ ಮಾಡ್ಬೇಕು ನೋಡ್ರಿ.
ನೋಡಿ. ಹೇಳ್ರಿ ಅಲ್ಲಿ, ಹೇಳಿ ಅಮ್ಮ,
ಹೇಳಿ ಬಾಮ್ಮ, ಬರ್ರಮ್ಮ, ಬರ್ರಿ ಬರ್ರಿ.
ನೀರಿನ ಸಮಸ್ಯೆ ಹೇಳಿ,
ಸರ್, ಈಗ ಒಂದ್ ವಾರ ಆಯ್ತು, ಒಂದ್ ವಾರದಿಂದ ನೀರಿಲ್ಲ.
ನೋಡ್ರಿ, ಕೇಳಿ ನೋಡ್ರಿ, ಇದೆಲ್ಲ ಈ ಮೋರಿ ನೀರೆಲ್ಲ ಹೋಗ್ತಾ ಇದೆ.
ಈಗ ಹೊಸ ನಲ್ಲಿ ಹಾಕಿದ್ದಾರೆ ಮೊನ್ನೆಯಿಂದ ಒಂದು ಚೂರು ನೀರ್ ಬರಲ್ಲ ಸರ್.
ನೀವು ಬಾರಮ್ಮ ಈ ಕಡೆ.
ಹ ಒಂದ್
ಹೇಳಿ ಹೇಳಿ ಬಿಡಿ, ಹೇಳಿ
ಹಾ
ಹನಿ ಒಂದ್ ವಾರದಿಂದ
ಅಲ್ಲೇ ಹೇಳಿ.
ಹಾ ನೋಡು, ಹಾ, ಗಂಡು ಮಕ್ಳೇನೋ ಯಾವ ಹೋಗ್ಬಿಡ್ತಾರೆ ಕೆಲ್ಸಕ್ಕೆ, ಹೆಣ್ಣು ಮಕ್ಳು ಇರ್ಬೇಕು.
ಎಲ್ಲಿ ಹೋಗಿ ನೀರ್ ಕುಡಿಬೇಕಲ್ರಿ? ಹಳೆ ನಲ್ಲಿಯಲ್ಲೇ ಬೇಕಾದಂಗ ನೀರ್ ಬರ್ತಿತ್ತು, ಅದನ್ನ ನಿಲ್ಸಿ ಇದನ್ನ ಹೊಸ ಹಾ ಹೋಗ್ಬಿಡ್ತಾರೆ. ಹೆಣ್ಮಕ್ಳು ಏನ್ರ ಮಾಡ್ಬೇಕು ಹೇಳ್ರಿ? ಹ ಅದೇ ಪಾತ್ರೆ ಏನು ಕೆಲಸ ಆಗಿಲ್ಲ ಸರ್.
ಹಾ, ಅವ್ರದ್ದು ಬಟ್ಟೆ ಒಕ್ಕೊಳ್ಳೋದು, ಪಾತ್ರೆ, ಈ ನೀರು ಎಷ್ಟು ಬೇಕು.
ಹ ಮಕ್ಳು ಮರಿ ಇಟ್ಕೊಂಡು ಈ ಸಣ್ಣ ಸಣ್ಣ ಮಕ್ಳು ಇಟ್ಕೊಂಡು ಎಲ್ಲಿಗೆ ನೀರಿಗೆ ಹೋಗೋದು ಹೇಳ್ರಿ?
ಹಾ ಹೇಳ್ರಿ.
ಹ ಹಳೆನಲ್ಲಿ ಹಾ ಸ್ಮಾರ್ಟ್ ಅಲ್ಲ ಇದು.
ಇದು ಸ್ಮಾಲ್ ಸಿಟಿ ಅಲ್ಲ ಸರ್, ಕರ್ಮ ಸಿಟಿ ಆಗಿದೆ.
ಹಾ, ಥರ್ಮೋಸಿಟಿ.
ಸ್ಮಾಲ್ ಸಿಟಿ ಅಲ್ಲ, ಕರ್ಮ ಸಿಟಿ. ನಾವು ದುಡ್ಡು ಕೊಟ್ಟು ನಮ್ಮ ಕಾಲಲ್ಲಿರೋದು ತಲೆ ಕೊಡ್ಕೊಳ್ಳೋಂಥ ಪರಿಸ್ಥಿತಿ ಆಗಿದೆ ಅಷ್ಟೇ.
ಹಾ, ನಾವು ಅದೇ ಅದೇ ಇಷ್ಟು ದಿನದಿಂದ
ಕಾಲಲ್ಲಿರೋದನ್ನ ತೆಗೆದು ತಲೆ ಕೊಡ್ಕೊಳ್ಳೋಂಥ ಪರಿಸ್ಥಿತಿ ಆಗಿದೆ. ಏನ್ ಸರ್, ಯಾವ ಅಧಿಕಾರಿಗಳು ಬರ್ಬೇಕು, ನೋಡ್ಬೇಕು.
ಅಲ್ಲ, ಹಳೆ ಈಗ ಒಂದ್ ವಾರದಿಂದ ನಿಲ್ಸಿ ಇದ್ರಲ್ಲೂ ನೀರಿಲ್ಲ ಅದ್ರಲ್ಲೂ ನೀರಿಲ್ಲ ಅಂದ್ರೆ ಎಲ್ಲಿಗೆ ಹೋಗಿ ತರ್ಬೇಕು ಹೇಳ್ರಿ?
ಹಾ ಹೇಳ್ರಿ.
ಹಾ, ಅಲ್ಲ ಬೋರ್ ಇದೆಯಾ, ಏನ್ ಟ್ಯಾಂಕರ್ ಇದೆಯಾ ಹತ್ರ?
ಹಾ
ಹಾ, ಮುನ್ಸಿಪಾಲ್ಟಿಯಿಂದ ಆದ್ರೂ ನೀರ್ ತಂದು ಹಾಕ್ಯಾರ, ಅದು ಇಲ್ಲ. ಏನ್ ಮಾಡ್ಬೇಕು ಹೇಳ್ರಿ? ಎಲ್ಲಿಂದ ಈ ಬೇಸಿಗೆಲಿ ಎಲ್ಲಿಗೆ ಹೋಗಿ ತರ್ಬೇಕು ಹೇಳಿ?
ನೋಡ್ರಿ, ಅವ್ರು ಗೋಳ್ ನೋಡ್ರಿ, ಹೆಣ್ಮಕ್ಳು ಗೋಳು ಕೇಳೋರು ಯಾರಿದ್ರೆ ಓಲ್ ಕಮಿಷನರ್ ಬರ್ತಾರ?
ಹಾ ಹಾ ಬರ್ತಾರ.
I I C A C room ಹಾಕೊಂಡು ಆರಾಮಾಗಿ ಇದ್ಬಿಡ್ತಾರೆ.
ನಿನ್ನೆಯಿಂದ ಹಾಕ್ತಿಯಾರೆ ಒಂದ್ ಹನಿ ನೀರ್ ಬರಲ್ಲ. ಏಸ್ ಹಾ ಆರಾಮಿದ್ದಾರೆ.
ಆ ಅಧಿಕಾರಿಗಳು ಬರ್ಬೇಕು ಸರ್.
ಹ್ಮ್
ಹಿಂದೆ ಅರೆ ಜಾಮದಾರ ಡಿ ಸಿಗಳಿದ್ರು, ಕೆಲವು ಕಮಿಷನರ್ ಇದ್ರು, ಬೆಳಗ್ಗೆನೆ ಬಂದು ನೋಡೋರು ಏನಾಗಿದೆ ಏನು, ಅಕ್ಕಪಕ್ಕ ಮನೆ ಕೇಳೋರು, ತೊಂದರೆ ಇದೆಯಾ ಏನು ಅಂತ.
ಹ್ಮ್ ಹ್ಮ್ ಏನಾಗಿದೆ? ಹ್ಮ್ ಹ್ಮ್
ಏನಿಲ್ಲ. ದಯಮಾಡಿ ನಾನು shivamogga ಜಿಲ್ಲಾ ರೈತರ ಮುಖಂಡರು ಬಿ ಲಿಂಗರಾಜ್ ಇದ್ರ ಬಗ್ಗೆ.
ಹಳೆ ನಲ್ಲಿಯಲ್ಲಿ ನೀರ್ ಬಿಡ್ಬೋ ಬಿಡ್ಬೋದಿತ್ತು ಸರ್ ಸ್ವಲ್ಪ ದಿನ. ಹ್ಮ್ ಇಲ್ಲ ಅದೇ.